ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಅದನ್ನ ನಿರಂತರವಾಗಿ ಒಂದ್ ತಿಂಗಳು ಕುಡಿ. ಯಾವಾಗ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ ಆವಾಗ ಇಮ್ಯೂನ್ ಸೆಲ್ಸ್ಗಳು ನಮಗೆ ಪೂರಕವಾಗಿ ಕೆಲಸ ಮಾಡ್ತವೆ. ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಪದೇ ಪದೇ ಆಂಟಿಬಯೋಟಿಕ್ ಕೊಡಿಸಿದ್ರೆ ಮಕ್ಕಳಲ್ಲಿ ಕ್ಯಾನ್ಸರ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಕೆಮ್ಮು, ಕಫ, ನೆಗಡಿ, ಕೋಲ್ಡ್ ಅಲರ್ಜಿ ಪದೇ ಪದೇ ಆಗ್ತಾ ಇರ್ತಲ್ಲ, ಇದನ್ನ ಪರಿಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಇಂತಹ ಸಮಸ್ಯೆಗಳು ಮತ್ತೆ ಬರಬಾರ್ದು ಅಂದ್ರೆ ನಮ್ಮ ಶರೀರದಲ್ಲಿ ಇಮ್ಯುನಿಟಿ ಪವರ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲವೊಂದಿಷ್ಟು ಕಷಾಯಗಳನ್ನ ನಾವು ನಿರಂತರವಾಗಿ ಒಂದು ಮೂರ್ನಾಲ್ಕು ತಿಂಗಳು ಕುಡಿಬೇಕಾಗುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಮೃತ ಬಳ್ಳಿ ಎಲೆಯ ಕಷಾಯ, ಸಾರಿ ಕಾಂಡದ ಕಷಾಯ. ಅಮೃತ ಬಳ್ಳಿ ಕಾಂಡವನ್ನು ತೆಗೆದುಕೊಳ್ಳಿ. ಕಾಂಡ ದಪ್ಪ ಇರಬೇಕು, ಒಂದು ಮೂರು ಇಂಚು ಉದ್ದ ಇರಬೇಕು. ಅಂಥದ್ದು ಮೂರು ನಾಲ್ಕು ಕಡ್ಡಿನ ತೆಗೆದುಕೊಂಡು ಒಂದು ಆ ಎರಡು ಲೋಟ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಲೋಟ ಕಿಳಿಸಿ ಅದನ್ನ ನಿರಂತರವಾಗಿ ಒಂದು ತಿಂಗಳು ಕುಡೀರಿ. ಇನ್ನು ಎರಡನೇ ತಿಂಗಳು ಏನ್ ಮಾಡ್ಬೇಕಂತ ಹೇಳಿದ್ರೆ, ಈ ಬಿಲ್ಪತ್ರೆ ಎಲೆ ಅದನ್ನ ಒಂದು ಮುಷ್ಟಿ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಕುಡಿಬೇಕು. ಮೂರನೇ ತಿಂಗಳು ತುಳಸಿ ಮತ್ತು ಹಸಿ ಶುಂಠಿ, ಅದನ್ನು ಕೂಡ ಅಷ್ಟೇ ಒಂದು ಇಂಚ್ ಹಸಿ ಶುಂಠಿ, ಒಂದು ಹತ್ತರಿಂದ ಇಪ್ಪತ್ತು ತುಳಸಿ ಎಲೆಯನ್ನು ಹಾಕಿ ಅದನ್ನ ಎರಡು ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಕುಡಿಯೋದು. ಇದಿಷ್ಟನ್ನ ಮೂರು ತಿಂಗಳವರೆಗೂ ನೀವು ಸತತವಾಗಿ ಒಂದೊಂದು ತಿಂಗಳು ಒಂದೊಂದು ಕಷಾಯವನ್ನ ಮಾಡ್ಕೊಂಡು ಕುಡಿಬೇಕು. ಹೀಗೆ ಪ್ರತಿ ತಿಂಗಳಿಗೂ ಕೂಡ ಒಂದೊಂದು ಕಷಾಯವನ್ನ ಮೂರು ತಿಂಗಳು ನಿರಂತರವಾಗಿ ಕುಡಿಯೋದ್ರಿಂದ ನಮ್ಮ ಕಫ ವಿಕಾರಗಳು, ತರ್ಪಕ್, ಬೋಧಕ್, ಕ್ಲೇದಕ್, ಅವಲಂಬಕ್, ಶ್ಲೇಷ್ಮಕ್ ಅಂತೇಳಿ ಐದು ಪ್ರಕಾರದ ಕಫದ ಒಂದು ಅಂಶಗಳಿರ್ತವೆ. ಆ ಯಾವುದೇ ಕಫ ವಿಕಾರಗಳಿದ್ರೂ ಕೂಡ ಅವು ಸರಿ ಆಗ್ತವೆ. ಮುಖ್ಯವಾಗಿ ಅವಲಂಬಕ ಕಫ ವಿಕಾರದಿಂದನೇ ಕೆಮ್ಮು, ನೆಗಡಿ, ಕೋಲ್ಡ್ ಅಲರ್ಜಿಗಳು ಬರೋದು. ಮತ್ತೆ ಮೇಲೆ ರೈನೈಟ್ ರೈನೈಟಿಸ್ ಅಂತ ಬರ್ತಲ್ಲ, ಅದು ಕರ್ ತರ್ಪಕ ಕಫದ ವಿಕಾರದಿಂದನೂ ಕೂಡ ಕೆಲವು ಸಂದರ್ಭದಲ್ಲಿ ಬರ್ತದೆ. ಹಾಗೆ ಅವೆಲ್ಲವನ್ನು ಸರಿ ಮಾಡ್ತಕ್ಕಂಥ ಶಕ್ತಿ ಈ ಕಷಾಯಗಳಲ್ಲಿದೆ. ಮತ್ತೆ ಇದು ನಮ್ಮ ಇಮ್ಯುನಿಟಿ ಪವರ್ನು ಇನ್ಕ್ರೀಸ್ ಮಾಡುತ್ತೆ. ಯಾವಾಗ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ ಆವಾಗ ಇಮ್ಯೂನ್ ಸೆಲ್ಸ್ಗಳು ನಮಗೆ ಪೂರಕವಾಗಿ ಕೆಲಸ ಮಾಡ್ತವೆ. ಇಲ್ಲಾಂದ್ರೆ ನಮ್ಮ ವಿರುದ್ಧನೇ ಕೆಲಸ ಮಾಡಿ ಆಟೋ ಇಮ್ಯೂನ್ ಡಿಸೀಸ್ ಹೆಚ್ಚಾಗಿ ಇಂಥ ಅಲರ್ಜಿ ಸಮಸ್ಯೆಗಳು, ಕೋಲ್ಡು, ಕೆಮ್ಮು, ನೆಗಡಿ ಇವೆಲ್ಲ ಹೆಚ್ಚಾಗ್ತವೆ. ಇಮ್ಯೂನ್ ಸೆಲ್ಸ್ಗಳಿರ್ತವೆ, ಈಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರೈಟಿಕ್ ಸೆಲ್ಸು, ಮೋನೋಸೈಟ್ಸು, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳಂತ ಇರ್ತವೆ. ಅವೆಲ್ಲ ರೆಸ್ಪಾನ್ಸ್ ಸರಿಯಾಗಿ ಮಾಡಿದ್ರೆ ಇಂಥ ಸಮಸ್ಯೆಗಳು ಬರಲ್ಲ. ಅವುಗಳನ್ನ ಸಮತೋಲನಗೊಳಿಸ್ಲಿಕ್ಕೆ ಈ ಕಷಾಯಗಳು ಬೆಸ್ಟ್ ಕೆಲಸ ಮಾಡ್ತವೆ. ಇನ್ನ ಇದಾದ ಮೇಲೆ ಆಹಾರದಲ್ಲಿ junk food, fast food, bakery ಪದಾರ್ಥ, ಕೋಲ್ಡ್ ಡ್ರಿಂಕ್ಸ್ ಇವೆಲ್ಲ ಬಿಡಬೇಕು. ಫ್ರಿಜ್ ಅಲ್ಲಿರೋ ಆಹಾರ ತಿನ್ನಬಾರದು. ಮತ್ತೆ ಸೊಪ್ಪು ತರಕಾರಿಗಳನ್ನ ಬೇಯಿಸಿ ತಿನ್ನಬಹುದೇ ಹೊರತು ಹಸಿದಾಗಿ ತಿನ್ನಬಾರ್ದು ಇಂಥ ಸಮಸ್ಯೆ ಇರೋರು.
ಮತ್ತೆ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವನ್ನ ಒಂದು ಮೂರ್ನಾಲ್ಕು ತಿಂಗಳು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಅದಾದ ಮೇಲೆ ಆ ಬೆಣ್ಣೆ ಮತ್ತು ತುಪ್ಪವನ್ನ ನಿಯಮಿತವಾಗಿ ಮಧ್ಯಾಹ್ನ ಸಮಯದಲ್ಲಿ ಬಳಸ್ಬೋದು. ಆ ಮಜ್ಜಿಗೆ ಮತ್ತು ಮೊಸರು ಬಳಸ್ಬೇಕಂದ್ರೆ ಅದರಲ್ಲಿ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೊಂಡು ಸೇವನೆ ಮಾಡೋದನ್ನ ಕಲಿಬೇಕು. ಯಾಕೆ ಮೂರು ತಿಂಗಳು ಆದ್ಮೇಲೆ ನಾ ಹೇಳ್ತಾ ಇರೋದು, ಮೂರು ತಿಂಗಳು ಇವನ್ನ ಬಳಸಬಾರ್ದು. ಮತ್ತೇನು ಅಂತ ಹೇಳಿದ್ರೆ ಕಫವನ್ನ ವೇಗವಾಗಿ ಕರಗಿಸ್ತಕ್ಕಂಥ ಮತ್ತೊಂದು ಮನೆ ಮದ್ದನ್ನು ಹೇಳೋದಾದ್ರೆ ಆಡುಸೋಗೆ ಅಂತ ಕರೀತಾರೆ. ಆಡುಸೋಗೆ ಎಲೆಗಳು ಬರ್ತವೆ. ಆ ಎಲೆಗಳನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಮೂರ್ನಾಲ್ಕು ಎಲೆಯನ್ನ ತಿಂದ್ರೆ ವಾಂತಿ ರೂಪದಲ್ಲಿ ಎಲ್ಲ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಎಲ್ಲ ಆಚೆ ಬರ್ತದೆ. ಅಥವಾ ತುಂಬೆ ಸೊಪ್ಪಿನ ರಸ ಅರ್ಧ ಚಮಚ ತೆಗೆದುಕೊಳ್ಳಿ, ಅದರಲ್ಲಿ ಒಂದ್ ಚಮಚ ಜೇನನ್ನು ಬೆರೆಸಿ ಸೇವನೆ ಮಾಡೋದ್ರಿಂದ ಕೂಡ ಎದೆಯಲ್ಲಿ ಕಟ್ಟಿರೋ ಕಫ, ಕೆಮ್ಮು, ಕಫದ ಅಲರ್ಜಿಗಳು ಕಮ್ಮಿ ಆಗ್ತವೆ. ಈ ಕಷಾಯಗಳ ಜೊತೆ ಜೊತೆಗೆ ಯಾವ್ದಾದ್ರು ಈ ಮನೆ ಮದ್ದನ್ನ ಒಂದು ನೀವು ಮಾಡ್ಬೋದು. ಮತ್ತೆ ಮೂರನೇದಾಗಿ ಏನಂತ ಹೇಳಿದ್ರೆ ತುಳಸಿ ಸೊಪ್ಪಿನ ರಸ ಒಂದ್ ಅರ್ಧ ಚಮಚ, ಅದರಲ್ಲಿ ಒಂದ್ ಅರ್ಧ ಚಮಚ ಅರಶಿನ ಪುಡಿ, ಒಂದ್ ನಾಲ್ಕು ಚಿಟಿಕೆ ಕಾಳುಮೆಣಸು, ಒಂದ್ ಅರ್ಧ ಚಮಚ ಜೇನನ್ನ ಬೆರೆಸಿ ನೀವು ಮಿಶ್ರಣ ಮಾಡಿ ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ನೀವು ಒಂದು ಒಂದು ಇಪ್ಪತ್ತೊಂದು ದಿವಸ ನಿರಂತರವಾಗಿ ಸೇವನೆ ಮಾಡಿದ್ರೆ ಕೆಮ್ಮು, ಕಫ, ನೆಗಡಿ, ಅಲರ್ಜಿಗಳು ಪರಿಪೂರ್ಣವಾಗಿ ಪರ್ಮನೆಂಟ್ ಆಗಿ ಗುಣ ಆಗೋ ಚಾನ್ಸಸ್ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಇರ್ತದೆ. ಈ ಕಷಾಯಗಳ ಜೊತೆಗೆ ಯಾವುದೇ ಒಂದು ಮನೆ ಮದ್ದನ್ನ, ಆಡಸೋಗೆ ಆಗಿರ್ಬೋದು, ಮತ್ತೆ ತುಳಸಿ ರಸ ಆಗಿರ್ಬೋದು, ಇವೆಲ್ಲ ಹೇಳಿದ್ನಲ್ಲ ನಾನು, ಆ ಇವೆಲ್ಲವನ್ನು ಯಾವ್ದಾದ್ರು ಒಂದು ಅದರ ಜೊತೆಗೆ ಬಳಕೆ ಮಾಡೋದ್ರಿಂದ ಶಮನನೂ ಆಗುತ್ತೆ, ಶೋಧನನೂ ಆಗುತ್ತೆ. ಇಂಥ ಅಲರ್ಜಿಗಳಿಗೆ ಪರಿಪೂರ್ಣ ಪರಿಹಾರವನ್ನ ಕಂಡುಕೊಳ್ಬೋದು. ಇದಿಷ್ಟು ಮಾಡಿದ್ರು ಪದೇ ಪದೇ ಬರ್ತದಂದ್ರೆ ಅಲ್ಲಿ ತುಂಬಾ ಸಮಸ್ಯೆಗಳಿರ್ತವೆ. ಮುಖ್ಯವಾಗಿ ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಆವರಣಗಳು ಹೆಚ್ಚಾಗಿರ್ತವೆ. ಅದಕ್ಕಾಗಿ ಆಯುರ್ವೇದ ವಮನ ಚಿಕಿತ್ಸೆ, ನಸ್ಯ ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದು ಸೂಕ್ತ. ಇದನ್ನ ಆ ತುಂಬಾ ಏನಂತ ಹೇಳಿದ್ರೆ ತುಂಬಾ ಅವಾಯ್ಡ್ ಮಾಡೋದಾಗ್ಲಿ, ತುಂಬಾ ನೆಗ್ಲೆಕ್ಟ್ ಮಾಡೋದಾಗ್ಲಿ ಅತ್ಯಂತ ಅಪಾಯಕಾರಿ. ಮಕ್ಕಳಲ್ಲಿ ಸಮಸ್ಯೆ ಹೆಚ್ಚಾಯ್ತಂದ್ರೆ ಅದು ಪರ್ಮನೆಂಟ್ ಆಗಿ ಉಳಿಯೋ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಮಕ್ಕಳಿಗೆ ಪದೇ ಪದೇ ಆಂಟಿಬಯೋಟಿಕ್ ಔಷಧಿಗಳನ್ನ ಕೊಡಿಸ್ದಂಗೆ ಆಯುರ್ವೇದದಿಂದ ಪರಿಪೂರ್ಣವಾಗಿ ಅವರಿಗೆ ಪರಿಹಾರವನ್ನ ನಾವು ಒದಗಿಸಬಹುದು. ಪದೇ ಪದೇ ಆಂಟಿಬಯೋಟಿಕ್ ಕೊಡಿಸಿದ್ರೆ ಮಕ್ಕಳಲ್ಲಿ ಕ್ಯಾನ್ಸರ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದಕ್ಕಾಗಿ ಆಂಟಿಬಯೋಟಿಕ್ ಇಲ್ಲದೆ ಮಕ್ಕಳನ್ನ ಈ ರೀತಿಯಾಗಿ ನಾವು ಮನೆ ಮದ್ದುಗಳ ಮೂಲಕ ಸರಿ ಮಾಡೋ ಪ್ರಯತ್ನ ಮಾಡೋಣ. ದೊಡ್ಡವರಿಗೆ ಎಷ್ಟು ಪ್ರಮಾಣ ಇರ್ತದೆ, ಸಣ್ಣವರಿಗೆ ಅದರ ಅರ್ಧ ಪ್ರಮಾಣ, ಕಾಲು ಭಾಗದ ಪ್ರಮಾಣ ಉಪಯೋಗಿಸ್ಬೇಕಾಗತ್ತೆ. ವೈದ್ಯರ ಸಲಹೆ ಪಡ್ಕೊಂಡು ಅದನ್ನ ಉಪಯೋಗಿಸಿ. ಇದನ್ನ ಮಾಡಿದಾಗ, ಮನೆ ಮದ್ದು ಮಾಡಿದಾಗ ಹುಡುಗರಿಗೆ, ಮಕ್ಕಳಿಗೆ ಆರಾಮಾಗ್ತದೆ. ಕೆಲವು ಮಕ್ಕಳಿಗೆ ತುಂಬಾ ಜಾಸ್ತಿ ಇದ್ದಾಗ ನಮ್ಮಲ್ಲಿ ಅದಕ್ಕೆ ಅಂತಾನೆ ಶ್ವಾಸ ಶುದ್ಧಿ ಮಿಶ್ರಣ ಮತ್ತು ಕೆಲವೊಂದಿಷ್ಟು ರಸಾಯನ ಔಷಧಿಗಳನ್ನ ನಾವು ಕೊಡ್ತೇವೆ. ಮುಖ್ಯವಾಗಿ ನೀವು ಮನೆಯಲ್ಲೇ ಕೊಡ್ಬೇಕಂದ್ರೆ ಆಯುರ್ವೇದಕ್ಕಲ್ಲಿ ಅಗಸ್ತ್ಯ ಹರಿತಕ್ಕೆ ರಸಾಯನ ಅಂತ ಸಿಗುತ್ತೆ. ಅದನ್ನ ನೀವು ಮಕ್ಕಳಿಗೆ ಕೊಟ್ರೆ ಅದು ಚೆನ್ನಾಗಿ ಪ್ಯೂರ್ ಆಗಿ ಮಾಡಿರ್ಬೇಕು. ಅದರಿಂದ ಏನಾಗುತ್ತೆ, ಕಾನ್ಸ್ಟಿಪೇಷನ್ ಇಂದನೇ ಮಕ್ಕಳಿಗೆ ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿಗಳು ಹೆಚ್ಚಾಗ್ತಾ ಇರ್ತವೆ. ಮಲಬದ್ಧತೆ ಮುಖ್ಯ ಕಾರಣ. ಈ ರಸಾಯನ ಸೇವನೆ ಮಾಡೋದ್ರಿಂದ ಮಲ ವಿಸರ್ಜನೆ ಸರಿಯಾಗಿ, ರಕ್ತ ಸಂಚಾರ ಸರಿಯಾಗಿ, ಇಮ್ಯುನಿಟಿ ಪವರ್ ಕೂಡ ಸ್ಟ್ರಾಂಗ್ ಆಗಿ, ಇದನ್ನ ಒಂದು ಒಂಬತ್ತು ತಿಂಗಳು ನಿರಂತರವಾಗಿ ಮಕ್ಕಳಿಗೆ ಕೊಟ್ರೆ ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿಗಳ ಒಂದು ಭಯಾನಕ ಸಮಸ್ಯೆಗಳಿಂದ ಮಕ್ಕಳನ್ನು ನಾವು ರಕ್ಷಣೆ ಮಾಡಬಹುದು ಅಂತಕ್ಕಂಥ ಮಾತು ಹೇಳ್ತಾ, ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಭಾಗವಹಿಸಿ.
ಅಲ್ಲಿ ನಾವು ನೂರು ವರ್ಷ ಆರೋಗ್ಯವಾಗಿ ಆಸ್ಪತ್ರೆಗಳಿಗೆ ಹೋಗದೆ ಔಷಧಿಗಳನ್ನು ತೆಗೆದುಕೊಳ್ಳದೆ ಹೇಗೆ ಬದುಕಬೇಕು ಅನ್ನೋದ್ರ ಬಗ್ಗೆ ಯೋಗ, ಪ್ರಾಣಾಯಾಮ, ಮನೆ ಮದ್ದುಗಳನ್ನ ಹೇಳ್ತೇವೆ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.